ನಾಳೆ ಈದ್ ಉಲ್ ಫಿತರ್. ಖಾಜಿಯವರು ತೀರ್ಮಾನಿಸಿದ ಪ್ರಕಾರ ನಾಳೆ ಪೆರ್ನಾಳಾಗಿ ಘೋಷಿಸಲಾಯಿತು. ಪೆರ್ನಾಳ್ ಎಂದು ಕೇಳಿದ್ದೇ ತಡ, ಎಲ್ಲರೂ ಎಂಜಾಯ್ ಮಾಡಲು ಟ್ರಿಪ್ ಹೋಗುವ ಪ್ಲಾನ್ ಹಾಕುವುದರಲ್ಲಿ ಬ್ಯುಸಿ. ಹೇಳಬೇಕಾದ್ರೆ ಎಲ್ಲ ರೀತಿಯಲ್ಲಿ ಮನಸ್ಸಿಗೆ ಸಂತೋಷವನ್ನುಂಟು ಮಾಡುವಂತಹ ಹಲವಾರು ಪದ್ಧತಿಗಳು ಈಗಾಗಲೇ ಪ್ಲಾನ್ ಹಾಕಿ ಆಗಿದೆ. ಒಳ್ಳೆಯದೇ ಬಿಡಿ, ಆದರೆ ಅದು ಯಾವುದು ಕೂಡ ನಮ್ಮ ಪ್ರೀತಿಯ ಸಹೋದರರನ್ನು ಮರೆತು ಆಗಿರಬಾರ್ದು. ಫಲಸ್ತೀನಿ ಮಕ್ಕಳು ಹಸಿವಿನಿಂದ ಬಳಲುತ್ತಾ ರಕ್ತದಲ್ಲಿ ಮುಳುಗಿ ಮನೆ ಮಠ ಎಲ್ಲವೂ ನಷ್ಟ ಹೊಂದಿ ಜೀವಕ್ಕಾಗಿ ಹೋರಾಡುತ್ತಿರುವಾಗ ನಮಗೆ ಯಾಕೆ ಅವರ ವಿಷಯ ಎಂದು ಹೇಳಿ ನಾವು ನಮ್ಮ ಸಂತೋಷದಲ್ಲಿ ಮರುಳರಾದ್ರೆ ನಿಜಕ್ಕೂ ನಾಳೆ ಅಲ್ಲಾಹನ ಬಳಿ ಈ ಮಕ್ಕಳು ನಮ್ಮ ಕುರಿತು ಅಲ್ಲಾಹನಲ್ಲಿ ಬೇಜಾರು ವ್ಯಕ್ತಪಡಿಸುವಲ್ಲಿ ಯಾವುದೇ ಸಂಶಯವಿಲ್ಲ. ಅಲ್ಲಾಹನು ನಮಗೆ ಅಂತಹ ಪರಿಸ್ಥಿತಿ ಕೊಡಲಿಲ್ಲ ಎಂಬುದಕ್ಕೆ ನಾವು ಅಲ್ಲಾಹನಿಗೆ ಚಿರಋಣಿಗಳಾಗಬೇಕು. ಪೆರ್ನಾಳ್ ಸಂತೋಷ ವ್ಯಕ್ತಪಡಿಸುವ ದಿನವಾಗಿದೆ ಸರಿ, ಆದ್ರೆ ಅದು ಯಾವುದು ಅನಾಚಾರ ಅನಿಸ್ಲಾಮಿಕಗಳಿಂದ ಕೂಡಿರಬಾರ್ದು. ಅವರದ್ದು ತೋರಿಸುವ ಬಟ್ಟೆ, ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ವಿರೋಧಿಸಿದ ಕೂದಲಿನ ಸ್ಟೈಲ್, ಮಿತಿ ಮೀರಿದ ಬೊಬ್ಬೆ, ತಮಾಷೆ ಹಾಗೂ ನಮಾಜ್ ಇಲ್ಲದೆ ಎಲ್ಲೆಡೆ ಸುತ್ತಾಟ, ಇಂತಹದ್ದನ್ನು ಇನ್ನೂ ಕೂಡ ನಾವು ಮುಂದುವರಿಸುವುದಾದರೆ ಅಲ್ಲಾಹನ ಶಿಕ್ಷೆ ಕಟ್ಟಿಟ್ಟ ಬುತ್ತಿ. ಎಷ್ಟೇ ಕಷ್ಟಗಳು ಬಂದರೂ, ಯಾರು ಎಷ್ಟೇ ಆಕ್ರಮಿಸಿದರೂ ಕೂಡ ಅಲ್ಲಾಹನನ್ನ ಮರೆತು ಒಂದು ನಿಮಿಷ ಕೂಡ ಇರಲಾರರು ಈ ಫಲಸ್ತೀನ್ ಮಕ್ಕಳು. ಈಮಾನ್ ಏನೆಂದು ತಿಳಿಯಬೇಕಾದರೆ ಅವರನ್ನು ನೋಡಬೇಕು. ಮನೆ, ಮಠ, ಉಡುಪು, ಆಹಾರ ಎಲ್ಲವೂ ನಷ್ಟ ಹೊಂದಿದರೂ ಕೂಡ ಪ್ರತಿ ನಿಮಿಷ ಅಲ್ಹಮ್ದುಲಿಲ್ಲಾ ಎಂದು ಹೇಳಿ ಅಲ್ಲಾಹನನ್ನು ಸ್ಮರಿಸುವ ನಾಲಿಗೆ ಹೊರತು. ನಮ್ಮಿಂದ ಅವರಿಗೆ ಸಹಾಯ ಮಾಡಲು ಸಾಧ್ಯವಾಗದಿದ್ದರೂ ಅವರ ನೋವಿನಲ್ಲಿ ನಾವು ಕೂಡ ಭಾಗಿಯಾಗೋಣ. ಯಾವುದು ಅತಿಯಾಗದೆ ಸರಳ ಜೀವನವನ್ನು ಸಾಗಿಸುವಲ್ಲಿ ಮುಂದಾಗೋಣ. ಈ ಪೆರ್ನಾಳಿಗೆ ಒಳ್ಳೆಯ ಸತ್ಕರ್ಮಗಳನ್ನು ಮಾಡೋಣ, ಕುಟುಂಬಗಳನ್ನು ಸಂತೋಷಿಸೋಣ ಹಾಗೂ ನಮ್ಮ ಸಹೋದರರಾದ ಪ್ಯಾಲೆಸ್ತೀನಿ ಮಕ್ಕಳಿಗೆ ದುಆ ಮಾಡೋಣ ಇನ್ಶಾ ಅಲ್ಲಾಹ್. ಎಲ್ಲರಿಗೂ ಈದ್ ಅಲ್ ಫಿತರ್ನ ಪ್ರೀತಿಯ ಶುಭಾಶಯಗಳು.